ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಇದು ಯಾವುದೋ ತೋಟಕ್ಕೆ ಕರ್ಕೊಂಬಂದ್ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡ್ರಾ? ತೋಟ ಅಲ್ಲ ಇದು, ನರ್ಸರಿ. ಬನ್ನಿ ನರ್ಸರಿಗೆ ಹೋಗೋಣ, ಅಲ್ಲಿ ಯಾವ್ಯಾವ ಥರ ಗಿಡಗಳಿದೆ ಅಂತ ನೋಡೋಣ. ನೋಡಿ ಫಸ್ಟ್ಗೆನೆ ಇಲ್ಲಿ ಅಂದರೆ ಈ ಸಿಂಗಲ್ ಪೆಟಲ್ ದಾಸವಾಳ, ಅಂದರೆ ಇದು ನಾಟಿದು. ಇದು ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತೆ ನೋಡಿ, ಪಿಂಕು ಆ ಥರ ದಾಸವಾಳ ಇದು. ಅಂದರೆ ಅದು ಕಟಿಂಗ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗೆಲ್ಲ ಚಿಗುರಿದೆ, ತುಂಬ ಚೆನ್ನಾಗಿದೆ. ಒಂದು ಮೂರು ಲೈನೇನೋ ಜೋಡಿಸಿದ್ದಾರೆ ಇದನ್ನ. ಹಂಗಾಗಿ ಎಲ್ಲ ಕಟಿಂಗ್ ಮಾಡಿರೋದನ್ನು ಅಷ್ಟೇ ಚೆನ್ನಾಗಿ ಚಿಗುರಿ ಉದ್ದ ಎಲ್ಲ ಬಂದು ದೊಡ್ಡ ದೊಡ್ಡದಾಗಿ ಮತ್ತು ಅದರಲ್ಲಿ ಮೊಗ್ಗು ಹೂಗಳೆಲ್ಲ ತುಂಬಿಕೊಂಡಿದೆ. ಈ ಥರ ಹೂವು ನನ್ನ ಗಾರ್ಡನಲ್ಲೂ ಇದೆ. ಅಂದರೆ ಇದರಲ್ಲಿ ಎರಡು ಕಲರ್ ಬರುತ್ತೆ, ಒಂದು ರೆಡ್ಡು ಬರುತ್ತೆ, ಒಂದು ಪಿಂಕು ಬರುತ್ತೆ. ಇದು ಪಿಂಕು, ಅಲ್ಲಿ ರೆಡ್ ಇರಲಿಲ್ಲ, ಅಂದರೆ ಬರೀ ಪಿಂಕೇ ಇತ್ತು. ಒಂದು ಮೂರು ಲೈನೇನೋ ಪಿಂಕ್ ಜೋಡಿಸಿದ್ರು. ಈ ಹೂವಂತೂ ಎಲೆಗೆ ಒಂದೊಂದು ಹೂ ಬಿಡುತ್ತೆ, ಮತ್ತು ಎಲೆಗೆ ಒಂದೊಂದು ಮೊಗ್ಗಿರುತ್ತೆ ಈ ಈ ದಾಸವಾಳ ಗಿಡ ಅಂತೂ. ಅಂದರೆ ಇದು ನಾಟಿ, ಇದು ಹೈಬ್ರಿಡ್ ಅಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಇದು. ಒಂದೇ ಒಂದು ಕಡ್ಡಿ ಹಾಕೊಂಡ್ರೂ ಸಾಕು ನಾವು, ಅಷ್ಟು ಚೆನ್ನಾಗಿ ಗಿಡನೂ ಹೆಲ್ದಿಯಾಗಿರುತ್ತೆ ಮತ್ತು ಹೂವು ಸಹ ಚೆನ್ನಾಗಿ ಬಿಡುತ್ತೆ. ನೋಡಿ ಎಷ್ಟೊಂದು ಚೆನ್ನಾಗಿದ್ದಾವೆ. ಆದರೂ ಈ ನರ್ಸರಿನಲ್ಲಿ ತುಂಬ ಕಲೆಕ್ಷನ್ ಇದೆ. ನಾನು ಮತ್ತೆ ಈ ನರ್ಸರಿಗೆ ಹೋದಾಗ ಪಾಪ ಅವರು ತುಂಬ ಚೆನ್ನಾಗಿ ನನ್ನ welcome ಮಾಡಿದ್ರು. ಅಕ್ಕ ನಾನೇ ಫೋನ್ ಮಾಡೋಣ ಅಂದ್ಕೊಂಡೆ, ನೀವೇ ಬಂದಿದ್ದು ತುಂಬಾ ಒಳ್ಳೆಯದಾಯಿತು, ಬೇರೆ ಬೇರೆ ಗಿಡಗಳೆಲ್ಲ ಬಂದಿದೆ ನೋಡಿ ಬನ್ನಿ ಅಂತ ಫೋನ್ ಮಾಡೋಣ ಅಂದ್ಕೊಂಡೆ ಅಂತ ಅಂದರು. ಅಂದರೆ ನಾನು ಬೆಂಗಳೂರಿಗೆ ಹೋಗಿದ್ದೆ ಇಂದ್ರಮ್ಮ ಅವ್ರ ಮನೆಗೆ. ಹಂಗಾಗಿ ನಾನು ಆ ಕಡೆಯಿಂದ ಬರಬೇಕಾದ್ರೆ ನಮ್ಮನೆಯವರು ಅಲ್ಲಿ ನರ್ಸರಿಗೆ ಹೋಗ್ಬಿಟ್ಟು ಹೋಗೋಣ ನಡಿ ಅಂದರು. ಹಂಗಾಗಿ ಟೈಮ್ ಬೇರೆ ಆಗಿತ್ತಲ್ಲ, ಸಡನ್ನಾಗಿ ಫಸ್ಟ್ಗೆ ಸಿಗೋದೇ ಈ ನರ್ಸರಿ. ಹಂಗಾಗಿ ಇಲ್ಲಿಗೆ ಒಂದ್ಸರಿ ವಿಸಿಟ್ ಮಾಡಿ ನೋಡೋಣ, ಯಾವ್ದಾದ್ರು ಹೊಸ ಗಿಡಗಳು ಬಂದಿದೆಯಾ ಅಂತ ನೋಡೋಣ ಅಂತ ಹೋಗಿದ್ದೆ. ತುಂಬ ಚೆನ್ನಾಗಿ ಹೊಸ ಗಿಡಗಳು ಬಂದಿದೆ ನೋಡಿ. ಇದೆಲ್ಲ ಇವಾಗಿನ ಕಟಿಂಗ್ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಈ ನರ್ಸರಿನಲ್ಲಿ ಇವರು ಕಟಿಂಗಿಂದ ಯಾವ ಥರ ಬೆಳೀತಾರೆ ಅಂತ ನಾನು ಒಂದು ವಿಡಿಯೋನೂ ಸಹ ಹಾಕಿದ್ದೀನಿ. ಅದು ಇದೇ ನರ್ಸರಿದೇನೆ ನೋಡಿ. ಇವರು ಫಸ್ಟ್ಗೆ ಸ ಕಟಿಂಗ್ ಮಾಡಿ ಸಣ್ಣ ಒಂದು ಇದು ಬರುತ್ತೆ ನೋಡಿ ಪುಟ್ಟಿ ಥರ, ಅದ್ರಲ್ಲಿ ಕಟಿಂಗ್ ಇಟ್ಟು ಆಮೇಲೆ ಈ ಥರ ಕವರಿಗೆ ಇಡ್ತಾರೆ ಅಂತಲೂ ನಾನು ವಿಡಿಯೋ ಹಾಕಿದ್ದೀನಿ ಅದನ್ನು. ನೋಡಿ ಎಷ್ಟು ಚೆನ್ನ ಚೆನ್ನಾಗಿ ಬಂದಿದೆ. ಅದರಲ್ಲೂ ಹೂವು ಸಹ ಆಗಿದೆ. ಇನ್ನೂ ಅದು ಚಿಕ್ಕ ಗಿಡ, ಅದರಲ್ಲೇ ಹೂವೆಲ್ಲ ಆಗಿದೆ ನೋಡಿ, ಕಲ್ಲರ್ ಕಲ್ಲರ್ ಹೂವು. ಅಂದರೆ ಇಲ್ಲಿ ಪರವಾಗಿಲ್ಲ, ಗಿಡಗಳೆಲ್ಲ ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ. ಅಂದರೆ ನೂರು ರೂಪಾಯಿ, ಅಂದರೆ ತುಂಬ ದೊಡ್ಡ ಗಿಡಗಳು. ನಾನು ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ, ನಾನು ತಗೊಂಡಿರೋ ಅಂಥ ಗಿಡ ಅದು ನೂರು ರೂಪಾಯಿ. ಅಷ್ಟು ದೊಡ್ಡ ಗಿಡನ ಎಲ್ಲೂ ನೂರು ರೂಪಾಯಿ ಕೊಡೋದೇ ಇಲ್ಲ, ಐನೂರು ಆರುನೂರು ರೂಪಾಯಿ ಕಮ್ಮಿ ಕೊಡೋದೇ ಇಲ್ಲ ಲೋಕಲ್ ನರ್ಸರಿಗಳಲ್ಲಂತೂ. ಈ ನರ್ಸರಿನಲ್ಲಿ ಅಂದರೆ ನಮಗೆ ಇಷ್ಟ ಆಗಿರೋಂತಹ ಕಲರ್ಸು ಸಿಗುತ್ತೆ, ಮತ್ತು ಗಿಡನೂ ಪರವಾಗಿಲ್ಲ. ನಾವು ನೂರು ರೂಪಾಯಿ ಕೊಡೋದು ಏನು ಮೋಸ ಇಲ್ಲ ಅಂತ ಅನ್ನಿಸ್ತು. ನಾನು ಇಂದ್ರಮ್ಮ ಅವ್ರಿಗೂ ಒಂದು ಯೆಲ್ಲೋ ಕಲರು ಡಬಲ್ ಪೆಟಲು ಇದೇ ನರ್ಸರಿಯಿಂದ ತಗೊಂಡೋಗಿ ಕೊಟ್ಟಿದ್ದು ಮೊನ್ನೆ. ಏನಕ್ಕೋ ಅವ್ರ ಮನೆಗೆ ಹೋಗ್ಬೇಕಾಗಿತ್ತು, ಹಾಗೆ ತಗೊಂಡೋಗಿ ಕೊಟ್ಟಿದ್ದೀನಿ, ಎರಡು ಗಿಡ ಕೊಟ್ಟಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಈ ನರ್ಸರಿನಲ್ಲಿ. ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಹೋಗಿ ತಗೊಳ್ಳಿ. ನಾನು ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಲಾಸ್ಟಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ನೀವು ವಿಡಿಯೋ ಅರ್ಧಂಬರ್ಧ ನೋಡಿದ್ರೆ ನಿಮಗೆ ಅದು ಗೊತ್ತಾಗೋದಿಲ್ಲ, ಅಡ್ರೆಸ್ ಆಗಲಿ ಫೋನ್ ನಂಬರ್ ಆಗಲಿ ಯಾವುದೂ ಸಹ ಗೊತ್ತಾಗೋದಿಲ್ಲ. ನೋಡಿ, ಇದು ಡಬಲ್ ಪೆಟಲು ಆರೆಂಜ್ ಕಲರು, ಅದನ್ನು ನಾನು ತಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಸಿಂಗಲ್ಲು ಇದೆ ಈ ನರ್ಸರಿನಲ್ಲಿ, ಡಬಲ್ ಪೆಟಲಲ್ಲೂ ಇದೆ. ಕೆಲವೊಂದು ನರ್ಸರಿಗಳಲ್ಲಿ ಬರೀ ಸಿಂಗಲ್ ಪೆಟಲ್ಲೇ ಇರುತ್ತೆ, ಡಬಲ್ ಪೆಟಲು ಸಿಗೋದೇ ಇಲ್ಲ. ಹಾಗಾಗಿ ಈ ನರ್ಸರಿಲಿ ತುಂಬ ಚೆನ್ನಾಗಿದೆ ಕಲೆಕ್ಷನ್ನು, ರೇಟು ಪರವಾಗಿಲ್ಲ, ನೂರು ರೂಪಾಯಿ ಏನು ಜಾಸ್ತಿ ಅನಿಸೋದಿಲ್ಲ. ಅಂದರೆ ಅದ್ರ ತ ಡಬ್ಬಲ್ಲಾಗಿ ಚೆನ್ನಾಗಿರುತ್ತೆ ಗಿಡಗಳು. ಅದೇ ಗಿಡಗಳನ್ನ ನಾವು ಹೊರಗಡೆ ಕೇಳ್ತು ಅಂದರೆ ಐನೂರು ಆರುನೂರು ರೂಪಾಯಿ ಕಮ್ಮಿ ಕೊಡೋದೇ ಇಲ್ಲ ಆ ಗಿಡಗಳನ್ನ. ಈ ನರ್ಸರಿ ಓನರು ಮತ್ತು ಅವ್ರ ಮಕ್ಕಳು ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ನನ್ನ. ಅಂದರೆ ಅವ್ರ ಮಗಳೂ ಅಷ್ಟೇ ಚೆನ್ನಾಗಿ ಮಾತಾಡ್ಸಿದ್ಲು. ಅವಳು ಫಸ್ಟ್ ತರ್ಡ್ ಸ್ಟ್ಯಾಂಡರ್ಡೋ ಫೋರ್ತ್ ಸ್ಟ್ಯಾಂಡರ್ಡೋ ಏನೋ ಓದ್ತಿದ್ದಾಳಂತೆ. ನೋಡಿ ಇವಳೆ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾಳೆ, ಮತ್ತು ವಿಡಿಯೋ ಎಲ್ಲ ಮಾಡ್ಕೊಳ್ಳಿ ಅಂತೆಲ್ಲ ಅಂತ ಇದ್ಲು. ಮಕ್ಕಳಿಗೆ ನಾವು ವಿಡಿಯೋದಲ್ಲಿ ಬರೋದು ಅಂದರೆ ತುಂಬ ಖುಷಿ ಇರುತ್ತೆ ಅಲ್ವಾ. ನಾವು ಚಿಕ್ಕ ಮಕ್ಕಳಿದ್ದಾಗ ಈ ವಯಸ್ಸಲ್ಲಿದ್ದಾಗ ಟಿ ವಿ ಎಲ್ಲ ನೋಡ್ತಾ ಇದ್ವಲ್ಲ, ಆವಾಗ ಟಿ ವಿನಲ್ಲಿ ಯಾರೋ ಕುತ್ಕೊಂಡು ಮಾತಾಡ್ತಾರೆ ಈ ಥರ ಎಲ್ಲ ನಾವು ಅನ್ಕೊತಾ ಇದ್ವಿ. ಏನೂ ಮಾಡೋಕ್ಕಾಗೋದಿಲ್ಲ ಪಾಪ. ನೋಡಿ ಇದನ್ನು ತೋರಿಸ್ತಿದ್ದಾರೆ ಅವರು. ನಾನು ಕೇಳಿದೆ ಇದು ಯಾವ ಕಲರು ಅಂದಿದ್ದಕ್ಕೆ ಅವರು ಮೊಗ್ಗನೇ ಪಾಪ ಓಪನ್ ಮಾಡಿ ಸಹ ತೋರಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ನು ಇದೆ ಈ ನರ್ಸರಿನಲ್ಲಿ. ನಾನು ಸ್ವಲ್ಪ ಗಿಡಗಳನ್ನ ತಗೊಂಬಂದೆ. ನೋಡಿ ಇದಂತೂ ಎಷ್ಟು ಚೆನ್ನಾಗಿದೆ ಅಂದರೆ ಕಲ್ಲರ್ ಅಂತೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿದ್ದಾವೆ ಕಲ್ಲರ್ ಕಲ್ಲರು ದಾಸವಾಳ ಗಿಡಗಳಂತೂ. ಇವರು ಜ ದಾಸವಾಳ ಮತ್ತು ಸೇವಂತಿಗೆ ಮತ್ತು ಎಲೆ ಬಳ್ಳಿ ಈ ಥರದ್ದೆಲ್ಲನೂ ಬೆಳೀತಾರೆ. ಅಂದರೆ ಶೋ ಗಿಡ ಎಲ್ಲ ಈ ನರ್ಸರಿನಲ್ಲಿ ಇರೋದಿಲ್ಲ ಹೆಚ್ಚಾಗಿ. ಅಂದರೆ ಇವರು ದಾಸವಾಳ ಗಿಡನೇ ಹೆಚ್ಚಾಗಿ ಬೆಳೆಯೋದು ಈ ನರ್ಸರಿನಲ್ಲಿ. ಆ ನರ್ಸರಿ ಓನರು ಅವ್ರು ಹೇಳ್ತಾ ಇದ್ರು, ಅಕ್ಕ ನಿಮ್ಮ ವಿಡಿಯೋ ನೋಡಿ ಸುಮಾರು ಜನ ಬಂದು ತಗೊಂಡೋದ್ರು ಗಿಡಗಳನ್ನೆಲ್ಲ ಅಂತ ಅಂದರು. ಮತ್ತು ಯಾರೋ ಇಬ್ಬರು ಹೆಣ್ಮಕ್ಳು ಸಹ ಬಂದಿದ್ರು, ಅವರು ತಗೊಂಡೋದ್ರು. ಆದರೂ ನೋಡ್ರಿ ಹೆಂಗೆ ಕೇಳ್ತಾರೆ ಅಂದರೆ, ಹೋಗಿದ್ದಾರೆ ಗಿಡ ತಗೊಳೋದಕ್ಕೆ, ತಗೊಳ್ಳಿ ಖುಷಿನೇ, ಆದರೆ ಗಿಡನ ಫ್ರೀ ಫ್ರೀಯಾಗಿ ಕೊಡಿ ಅಂತ ಎಲ್ಲ ಕೇಳ್ತಾರಂತೆ. ಅಲ್ಲ, ನಾವು ನರ್ಸರಿಗೆ ಹೋಗ್ಬಿಟ್ಟು ಆ ಥರ ಕೇಳಕ್ಕೆ ತಾನೇ ಆಗುತ್ತಾ ಫ್ರೀಯಾಗಿ ಕೊಡಿ ಅಂತ? ನೋಡಿ ಎಂತೆಂಥ ಜನಗಳಿರ್ತಾರೆ ಅಂದರೆ ಅವ್ರು ಹೇಳಿದ್ರಂತೆ, ನಿಮ್ಗೆ ಇಷ್ಟ ಇದ್ದರೆ ತಗೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ ತಗೊಳೋದೇನು ಬೇಡ, ಹೋಗಿ, ಫ್ರೀಯಾಗಂತೂ ನಾವು ಕೊಡೋದಿಲ್ಲ, ಫ್ರೀಯಾಗಿ ಕೊಡೋಕ್ಕೆಲ್ಲ ಅಲ್ಲ ನಾವು ನರ್ಸರಿ ಇಟ್ಟಿರೋದು ಅಂತಲೂ ಸಹ ಹೇಳಿದ್ರಂತೆ. ಅಕ್ಕ ನೋಡಿ ಎಂತೆಂಥ ಜನಗಳೆಲ್ಲ ಇರ್ತಾರೆ ಅಂತ ಎಲ್ಲ ಹೇಳ್ತಾ ಇದ್ರು. ನಾನು ಸುಮಾರು ನರ್ಸರಿ ಎಲ್ಲ ವಿಸಿಟ್ ಮಾಡಿದ್ದೀನಿ, ಆದರೆ ನಾನು ಯಾವ ನರ್ಸರಿಗಳಲ್ಲೂ ಈ ಥರ ನನಗೆ ಫ್ರೀಯಾಗಿ ಕೊಡಿ ಅಂತೆಲ್ಲ ನಾನು ಒಂದು ನರ್ಸರಿನಲ್ಲೂ ಸಹ ಕೇಳೇ ಇಲ್ಲ. ನೋಡಿ ಅವ್ರು ಹೆಂಗೆ ಕೇಳಿದ್ದಾರೆ. ಇವರು ಅವ್ರ ಮಗ, ನರ್ಸರಿ ಓನರ್ ಮಗ. ಇವನು ಅಷ್ಟೇ ತುಂಬ ಚೆನ್ನಾಗೆಲ್ಲ ಮಾತಾಡ್ಸಿದ್ರು.
ನಿಮ್ಮ ವಿಡಿಯೋ ನೋಡ್ಬಿಟ್ಟು ತುಂಬ ಜನನು ಫೋನ್ ಮಾಡಿ ಕೇಳಿದ್ರು, ಅಕ್ಕ ನಿಮ್ಮ ಅಡ್ರೆಸ್ ಎಲ್ಲ ಎಲ್ಲಿ ಬರುತ್ತೆ ಅಂತ ಎಲ್ಲ ಕೇಳಿದ್ರು. ಹಂಗಾಗಿ ತುಂಬ ಜನನು ಬಂದು ತಗೊಂಡೋದ್ರು, ಖುಷಿ ಆಯಿತು ಅಂತಲೂ ಸಹ ಹೇಳಿದ್ರು. ನನಗೂ ಖುಷಿ ಆಯಿತು. ಅದರಲ್ಲೂ ಚೆನ್ನಾಗೆಲ್ಲ ಮಾತಾಡ್ಸಿದ್ರು ನಮ್ಮನ್ನು. ನೋಡಿ, ಅವರು ತೋರಿಸ್ತಾ ಇದ್ದಾರೆ ಗಿಡಗಳನ್ನ. ಅಂದರೆ ಇವರು ಏನು ಅಂದರೆ ಒಂದೊಂದು ಕಲರ್ ಕಲರ್ನೇ ಸಪ್ರೇಟ್ ಒಂದೊಂದು ಲೈನಲ್ಲಿ ಇಟ್ಟಿದ್ದಾರೆ. ಈ ಕೆಲವು ಕೆಲವೊಂದು ನರ್ಸರಿಗಳಲ್ಲಿ ಎಲ್ಲ ಕಲರು ಒಟ್ಟಿಗೆ ಇಟ್ಟಿರ್ತಾರೆ, ಒಂದೇ ಲೈನಲ್ಲಿ ಜೋಡಿಸಿರ್ತಾರೆ. ಈ ನರ್ಸರಿನಲ್ಲಿ colour colour separate separate divide ಮಾಡಿಬಿಟ್ಟು ಅವರು ಒಂದೊಂದು ಲೈನಲ್ಲೇ ಒಂದೊಂದು ಕಲರು ಈ ಥರ ಎಲ್ಲ ಜೋಡಿಸಿದ್ದಾರೆ. ಈ ಥರ ಜೋಡಿಸಿದ್ರೆ ನಮಗೆ ತಗೊಳಕ್ಕೂ ಅನುಕೂಲ ಆಗುತ್ತೆ, ನೋಡೋದಕ್ಕೂ ಸಹ ಚೆನ್ನಾಗೂ ಕಾಣುತ್ತೆ. ಅವರು ತೋರಿಸ್ತಾ ಇದ್ರು ನಮಗೆ, ಅಕ್ಕ ಆ ಕಲರ್ ಬಂದಿದೆ, ಈ ಕಲರ್ ಬಂದಿದೆ ಅಂತಲೂ ಸಹ ತೋರಿಸ್ತಾ ಇದ್ರು. ಆಮೇಲೆ ಇನ್ನು ಮದರ್ ಪ್ಲ್ಯಾಂಟನ್ನು ತೊಗೊಂಬಂದಿದ್ದಾರೆ. ಅದು ಡಬಲ್ ಪೆಟಲು, ಅದು ಕಲರ್ ಅಂತೂ ಸೂಪರಾಗಿದೆ. ಅದನ್ನ ಅಲ್ಲಿಟ್ಟಿದ್ರು. ನಾನು ಕೇಳಿದೆ, ಇದು ಡಬಲ್ ಪೆಟಲ ಸಿಂಗಲ್ ಪೆಟಲ ಅಂದಿದ್ದಕ್ಕೆ, ಇದು ಡಬಲ್ ಪೆಟಲ್ ಅಕ್ಕ, ಇದು ಕಟಿಂಗ್ ನೆಡೋದಿಕ್ಕೆ ಅಂತ ತಂದಿದ್ದೀವಿ ಅಂತ ಹೇಳಿದ್ರು. ನಾನು ಹೇಳಿದೆ, ಈ ಕಲರು ನನಗೊಂದು ಎತ್ತಿಡಿ ಗಿಡನ ಅಂದೆ. ಆಯ್ತಕ್ಕ, ಎತ್ತಿಟ್ಬಿಟ್ಟು ಫೋನ್ ಮಾಡ್ತೀನಿ ಅಂತಲೂ ಹೇಳಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಕಲರ್ ಕಲರು. ಅಂದರೆ ಅವರು ಯಾವುದಾದ್ರೂ ಹೊಸ ಕಲೆಕ್ಷನ್ನು ಗಿಡಗಳು ಬಂತು ಅಂದರೆ ಫೋನ್ ಮಾಡ್ತೀನಿ ಅಂತಲೂ ಸಹ ಹೇಳಿದ್ದಾರೆ. ಆಯಿತು, ಫೋನ್ ಮಾಡಿ ಬರ್ತೀನಿ ಅಂತಲೂ ಹೇಳಿದ್ದೀನಿ. ಇನ್ನು ಸೇವಂತಿಗೆ ಗಿಡಗಳನ್ನು ಅಷ್ಟೇ, ಇವರು ಆ ಮದರ್ ಪ್ಲ್ಯಾಂಟಿಂದ ಕಟ್ ಮಾಡಿಬಿಟ್ಟು ಅವರು ಅದು ಅದನ್ನು ಅಷ್ಟೇ ಕಟಿಂಗ್ ಎಲ್ಲ ಇಟ್ಟು ಅದನ್ನು ಬೆಳೆಸಿದ್ದಾರೆ. ಕಟಿಂಗ್ ಇಟ್ಟು ಬೆಳೆಸಿರೋ ಅಂಥದ್ದನ್ನು ಸಹ ತೋರಿಸಿದ್ರು. ಅದನ್ನು ಅಷ್ಟೇ ಚೆನ್ನಾಗಿ ಬಂದಿದ್ದಾವೆ ನೋಡಿ. ಇವು ಅಷ್ಟೇ ಕಟಿಂಗ್ ಇಟ್ಟು ಬೆಳೆಸಿರೋ ಅಂಥದ್ದು. ಅದು ಚಿಕ್ಕ ಚಿಕ್ಕ ಗಿಡದಲ್ಲೇ ನೋಡಿ ಎಷ್ಟು ಚೆನ್ನಾಗೆಲ್ಲ ಹೂವೆಲ್ಲ ಬಂದಿದೆ. ಆ ಕೆಲವೊಂದೊಂದು ಸತಿ ನಾವು ಕಟಿಂಗ್ ಇಟ್ಟರು ಸಹ ಬರೋದೇ ಇಲ್ಲ. ಆದರೂ ಇವರು ನೋಡಿ ಎಷ್ಟು ಚೆನ್ನಾಗೆಲ್ಲ ಬೆಳೆಸಿದ್ದಾರೆ, ತುಂಬ ಚೆನ್ನಾಗಿ. ಅದು ಚಿಕ್ಕ ಗಿಡದಲ್ಲೇ ಹೂವು ಸಹ ಬಿಟ್ಟಿದ್ದಾವೆ ನೋಡಿ. ಇನ್ನು ಸೇವಂತಿಗೆ ಗಿಡನೂ ಅಷ್ಟೇ ನೋಡಿ, ಇದೆಲ್ಲನೂ ಕಟಿಂಗ್ ಇಟ್ಟೆ ಬೆಳೆಸಿರೋದಂತೆ ಅವರು. ತುಂಬ ಚೆನ್ನಾಗಿ ಬಂದಿದ್ದಾವೆ. ನಾನು ಒಂದು ತಗೊಂಡೆ ಸೇವಂತಿಗೆ ಗಿಡನ, ಅದು ಅಷ್ಟೇ ನೂರು ರೂಪಾಯಿ. ಅದರಲ್ಲೂ ಪಕ್ಕದಲ್ಲಿ ಸಸಿಗಳೆಲ್ಲ ತುಂಬ ಚೆನ್ನಾಗಿ ಸಸಿಗಳು ಬಂದಿದೆ. ಅದು ಕಲರು ಸಹ ಚೆನ್ನಾಗಿದೆ. ನೀವು ಸೇವಂತಿಗೆ ಗಿಡ ತಗೋಬೇಕಾದ್ರೆ ಅದು ಚೆಕ್ ಮಾಡಿ, ಪಕ್ಕದಲ್ಲಿ ಸಸಿಗಳು ಬಂದಿದೆಯಾ ಹೆಂಗೆ ಅಂತ ಚೆಕ್ ಮಾಡಿಬಿಟ್ಟು ತಗೊಳ್ಳಿ. ನೋಡಿ, ಇದೆಲ್ಲ ತುಂಬ ಚೆನ್ನಾಗಿ ಬುಷಿಯಾಗೂ ಸಹ ಇದೆ ಸೇವಂತಿಗೆ ಗಿಡಗಳು. ಅಂದರೆ ಕಲರು ಚೆನ್ನಾಗಿದೆ, ಹಂಗಾಗಿ ನಾನು ಒಂದು ತಗೊಂಡಿದ್ದೀನಿ. ನೋಡಿ, ಇದು ಅಷ್ಟೇ, ಇದೇನೇ ನಾನು ಹೇಳಿದ್ದು ಡಬಲ್ ಪೆಟಲ್. ಇದು ಇದು ಮದರ್ ಪ್ಲ್ಯಾಂಟ್ ತಂದಿದ್ದಾರಂತೆ, ಬೇರೆ ಕಡೆಯಿಂದ ತರಿಸಿದ್ದಾರೆ ಮೂರು ಗಿಡನ. ಅದನ್ನು ಕಟಿಂಗ್ ಮಾಡಿ ಅವರು ಅದು ಸಸಿನ ಮಾಡಿ ಬೇರೆ ಪಾಟಲ್ಲಿ ನೆಡ್ತಾರಂತೆ, ಅದೇ ಕವರಲ್ಲಿ. ಅದಕ್ಕೆ ನಾನು ನನಗೆ ಅದು ಚೆನ್ನಾಗಿ ಬಂದ ಮೇಲೆ ಗಿಡ ಫೋನ್ ಮಾಡಿ ಅಂತಲೂ ಹೇಳಿದೆ. ಆಯ್ತಕ್ಕ ಫೋನ್ ಮಾಡ್ತೀನಿ ಅಂತಲೂ ಸಹ ಹೇಳಿದ್ರು. ನೋಡಿ ಅದು ಎಷ್ಟು ಚೆನ್ನಾಗಿದೆ, ಕಲ್ಲರ್ ಅಂತೂ ತುಂಬ ಚೆನ್ನಾಗಿದೆ. ಅದರಲ್ಲೂ ಡಬಲ್ ಪೆಟಲು ಅದು ಅದು ಆ ಕಲ್ಲರ್ನ ನಾನು ಒಂದು ದೊಡ್ಡಬಳ್ಳಾಪುರಕ್ಕೆ ಹೋದಾಗ ನಾನು ನೋಡಿದ್ದೀನಿ ಅದನ್ನು. ನೋಡಿ, ನಾನು ಗಿಡಗಳನ್ನ ಪರ್ಚೇಸ್ ಮಾಡಿರೋ ಅಂಥದ್ದನ್ನು ಡಿಕ್ಕಿನಲ್ಲಿ ಇಡ್ತಾರೆ. ನೋಡಿ, ಇಷ್ಟು ದೊಡ್ಡ ದೊಡ್ಡ ಗಿಡನ ನೂರು ರೂಪಾಯಿಗೆ ಎಲ್ಲಿ ತಾನೇ ಕೊಡ್ತಾರೆ ಹೇಳಿ? ಅಂದರೆ ಪರವಾಗಿಲ್ಲ. ಈ ನರ್ಸರಿನಲ್ಲಿ ನಾನು ಒಂದು ನಾಲ್ಕೈದು ಗಿಡನ ಪರ್ಚೇಸ್ ಮಾಡಿದ್ದೀನಿ. ಕಲ್ಲರು ತುಂಬ ಚೆನ್ನಾಗಿದೆ. ಕೆಲವೊಂದು ಡಬಲ್ ಪೆಟಲ್ ಇದೆ, ಕೆಲವೊಂದು ಸಿಂಗಲ್ ಪೆಟಲ್ ಇದೆ. ಮತ್ತು ಸೇವಂತಿಗೆ ಗಿಡನೂ ಪರ್ಚೇಸ್ ಮಾಡಿದ್ದೀನಿ. ಹಂಗಾಗಿ ನೋಡಿ ತುಂಬ ಚೆನ್ನಾಗಿದೆ ಗಿಡಗಳು. ಇದನ್ನೆಲ್ಲನೂ ಗಾಡಿನಲ್ಲಿ ಡಿಕ್ಕಿನಲ್ಲಿ ಇಡ್ತಾ ಇದ್ದಾರೆ. ನಾನು ಸ್ವಲ್ಪನೂ ಅಲ್ಲಿ ಅಂದರೆ ಸ್ವಲ್ಪ ನೀಟಾಗಿ ಜೋಡ್ಸೋಕ್ಕೆ ಬಂದಿಲ್ಲ ಅವರಿಗೆ, ಹಂಗಾಗಿ ನಾನು ಸ್ವಲ್ಪ ಎಲ್ಲ ಜೋಡಿಸ್ತಾ ಇದ್ದೆ. ಅವರು ಪಾಪ ನನಗೆ ಒಂದು ಗಿಡನ ಫ್ರೀಯಾಗಿ ಕೊಟ್ಟರು. ಅಕ್ಕ, ನೀವು ಯಾವುದೇ ರೀತಿ ನಮ್ಮ ಹತ್ರ ದುಡ್ಡು ತಗೊಳ್ದನೇಲೆ ಪ್ರಮೋಷನ್ ಆಗಿ ವಿಡಿಯೋ ಮಾಡಿದ್ದೀರಾ, ನಮ್ಮ ಹೆಸರಾಗಿ ಒಂದು ಗಿಡ ನಾನು ಫ್ರೀಯಾಗಿ ಕೊಡ್ತೀನಿ ಅಂತಲೂ ಕೊಟ್ಟರು ಪಾಪ. ತುಂಬ ಖುಷಿ ಆಯಿತು ನನಗೆ. ಅದರಲ್ಲೂ ಬೇರೆಯವರೆಲ್ಲ ಬಂದು ಫ್ರೀಯಾಗಿ ಕೊಡಿ ಅಂತೆಲ್ಲ ಕೇಳೋಕೆ ಹೋಗಬೇಡಿ, ಯಾಕೆಂದರೆ ಅವರು ಬಂಡವಾಳ ಹಾಕಿ ಗಿಡಗಳನ್ನ ಬೆಳೆಸಿರ್ತಾರೆ. ಫ್ರೀಯಾಗೆಲ್ಲ ಬಂದು ಕೇಳೋಕೆ ಹೋಗಬೇಡಿ. ನಾನು ಸುಮಾರು ನರ್ಸರಿ ಎಲ್ಲ ವಿಸಿಟ್ ಮಾಡಿದ್ದೀನಿ. ನಾನು ಯಾವುದೇ ನರ್ಸರಿನಲ್ಲೂ ಈ ಥರ ಎಲ್ಲ ಕೇಳಿಲ್ಲ. ಅವ್ರು ಕೇಳಿದಾರಂತೆ ನೋಡಿ, ಹೆಂಗೆ ಕೇಳಿದ್ದಾರೆ ಅಂದರೆ ನೋಡಿ, ಅಡ್ರೆಸ್ಸು ಫೋನ್ ನಂಬರು ಎಲ್ಲ ಇಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.